ಓಂ ನಮಃ ಶಿವಾಯ. ಶುಭೋದಯಗಳು. ಗುರುಸೇವಕನ ನಮನಗಳು. ಸದ್ಗುರು ಸಿದ್ಧಾರೂಢರ ಪಾದಾರವಿಂದಗಳಿಗೆ ಅನಂತ ಕೋಟಿ ನಮನಗಳು. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿತ್ಯ ಇಂತಹ ಶುಭ ಸಂದೇಶಗಳನ್ನು, ಸಕಾರಾತ್ಮಕ ಸಂದೇಶಗಳನ್ನು ಪಡೆಯುವಂಥವರಾಗಿರಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ತಲುಪುವಂತೆ ತಪ್ಪದೆ ಶೇರ್ ಮಾಡಿ. ಭಕ್ತವತ್ಸಲ ಪಾಂಡುರಂಗ ವಿಠಲ, ಹೂವ ತರುವವರ ಮನೆಗೆ ಹುಲ್ಲ ತರುವನೇ ಅವೇ ಲಕುಮಿಪತಿ ಇವಾಗಿಲ್ಲ ಗರ್ವ. ವಿಷ್ಣು ಭೀಮಾ ನದಿ ತೀರದಲ್ಲಿರುವಂತಹ ಪಂಡರಾಪುರದಲ್ಲಿ ವಿಠೋಬನಾಗಿ ನೆಲೆಸಿದ ಹಿನ್ನೆಲೆ ಕಥೆಯೂ ಸಹ ಬಹು ರೋಚಕತೆಯಿಂದ ಕೂಡಿರುವಂತಹದ್ದು. ಈ ಕಥೆಯಲ್ಲಿ ಪುಂಡಲೀಕನೇ ಪ್ರಮುಖ ಪಾತ್ರಧಾರಿ, ಸೂತ್ರಧಾರಿ. ಹಿಂದೆ ಈ ಕ್ಷೇತ್ರವು ಕಾಡಿನಿಂದ ಕೂಡಿದ ದಂದಿರ್ವನವಾಗಿತ್ತು. ಇಲ್ಲಿ ಪುಂಡಲೀಕನೆಂಬಾತ ತನ್ನ ತಂದೆ ತಾಯಿಯರ ಸೇವೆಯನ್ನ ಮಾಡ್ತಾ ಸುಖವಾಗಿ ಜೀವನವನ್ನು ಮಾಡ್ತಾ ಇದ್ದ. ನಂತರ ಪುಂಡಲೀಕನಿಗೆ ಮದುವೆನೂ ಆಯಿತು. ಮದುವೆಯ ತರುವಾಯ ಪುಂಡಲೀಕ ಬದಲಾದ. ತಂದೆ ತಾಯಿಯರನ್ನ ಕಡೆಗಣಿಸಿದ, ಅವರನ್ನ ತುಚ್ಛವಾಗಿ ನೋಡಲಾರಂಭಿಸಿದ. ಒಂದೊಮ್ಮೆ ಕುಟುಂಬ ಸಮೇತನಾಗಿ ಕಾಶಿ ಯಾತ್ರೆಗೆ ಅಂತ ತೆರಳುತ್ತಾ ಇರುವಾಗ ಮಾರ್ಗ ಮಧ್ಯದ ಆಶ್ರಮವೊಂದರಲ್ಲಿ ಕುಟುಂಬ ವಿಶ್ರಾಂತಿಗೆ ಅಂತ ತಂಗಿತು. ಅಲ್ಲಿ ವಸತಿಯನ್ನ ಮಾಡ್ತು. ಆ ದಿವಸ ರಾತ್ರಿ ಎಚ್ಚರಗೊಂಡಂತಹ ಪುಂಡಲೀಕ ಅಸಾಧಾರಣ ದೃಶ್ಯವನ್ನ ಕಾಣ್ತಾನೆ. ಕೊಳೆ ಬಟ್ಟೆ ಹೊತ್ತ ಸುಂದರ ಸ್ತ್ರೀಯರು ಆ ಆಶ್ರಮಕ್ಕೆ ಬಂದು ಸೇವೆ ಮಾಡಿ ಪ್ರಾರ್ಥನೆ ಮಾಡಿ ತೆರಳುವಾಗ ಶುಭ್ರ ವಸ್ತ್ರಗಳಿಂದ ಮರಳಿ ಹೋದರು. ಇದರಿಂದ ಆ ಆಶ್ಚರ್ಯಗೊಂಡಂತಹ ಪುಂಡಲೀಕ ಮರುದಿನ ಮತ್ತೆ ಇದೇ ದೃಶ್ಯವನ್ನ ಗೋಚರಿಸಿದಾಗ ಆ ಸ್ತ್ರೀಯರನ್ನ ಸಮೀಪಿಸಿ ಅವರ ಕುರಿತು ಕೇಳ್ತಾನೆ, ಯಾಕೆ ಈ ರೀತಿ ಶುಭ್ರ ವಸ್ತ್ರಧಾರಿಯಾಗಿದ್ರಿ ಅಂತ. ಅದಕ್ಕವರು ತಾವು ಪವಿತ್ರ ನದಿಗಳಾದ ಗಂಗಾ, ಯಮುನಾ, ಸರಸ್ವತಿಗಳೆಂದು ಜನರು ತಮ್ಮ ಪಾಪ ಕಳೆದುಕೊಳ್ಳಲು ಸ್ನಾನವನ್ನ ಮಾಡಿದಾಗ ಆ ಪಾಪಗಳಿಂದ ತಮ್ಮ ಬಟ್ಟೆ ಕೊಳೆ ಆಗ್ತವೆ ಅಂತ ಹೇಳ್ತಾರೆ. ಪುಂಡಲೀಕನಿಗೆ ತಂದೆ ತಾಯಿಯನ್ನ ಕಡೆಗಣಿಸಿದ್ರಿಂದ ನಿನ್ನ ಪಾಪವು ಅತ್ಯಧಿಕವಾಗಿದೆ ಅಂತ ಹೇಳಿ ಅವರೆಲ್ಲರೂ ಹೊರಟು ಹೋಗ್ತಾರೆ.
ಇದಾದ ನಂತರ ಪುಂಡಲೀಕನಿಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಅಂದಿನಿಂದ ತನ್ನ ಹೆತ್ತವರನ್ನ, ಅಂದರೆ ತಂದೆ ತಾಯಿಯರನ್ನ ಅತ್ಯಂತ ಶುದ್ಧ ಮನಸ್ಸಿನಿಂದ ಪ್ರೀತಿಯಿಂದ ಗೌರವಿಸಿ ಅವರನ್ನ ಜೋಪಾನ ಮಾಡ್ತಾನೆ. ಹೀಗೆ ಪುಂಡಲೀಕ ತನ್ನ ತಂದೆ ತಾಯಿಯರ ಸೇವೆಯನ್ನ ಮಾಡ್ತಾ ತನ್ನ ಪ್ರಥಮ ಆದ್ಯತೆಯನ್ನಾಗಿಸಿದ. ವೈಕುಂಠದಲ್ಲಿ ವಿಷ್ಣು ಇವನ ಈ ನಿಷ್ಠೆಗೆ ಪ್ರಸನ್ನನಾದ. ಅವನಿಗೆ ದರ್ಶನವನ್ನ ಕೊಡಲು ಸಾಕ್ಷಾತ್ ವಿಷ್ಣುವೇ ಅವನ ಅಂದರೆ ಪುಂಡಲೀಕನ ಮನೆಗೆ ಬರ್ತಾನೆ. ಆ ಸಮಯದಲ್ಲಿ ತಂದೆ ತಾಯಿಯರ ಸೇವೆಯಲ್ಲಿ ಇದ್ದಂತಹ ಆ ಪುಂಡಲೀಕನಿಗೆ ಸಾಕ್ಷಾತ್ ನಾರಾಯಣನೇ ಬಂದಿರುವ ವಿಷಯ ತಿಳಿದರೂ ಕೂಡ ಅಪ್ಪ ಅಮ್ಮನ ಸೇವೆ ಮುಗಿಸದ ಹೊರತು ನಾನು ಹೊರಗಡೆ ಬರೋದಿಲ್ಲ ಅಂತ ಹೇಳ್ತಾನೆ. ಆದರೆ ಮನೆ ಮುಂದೆ ಮಳೆಗಾಲವಾಗಿರೋದ್ರಿಂದ ಅದೆಲ್ಲ ಕೆಸರಾಗಿತ್ತು. ಹೀಗೆ ಕೆಸರಿನಲ್ಲಿ ಅತಿಥಿಯನ್ನ ನಿಲ್ಲಿಸಬಾರದು ಅಂತ ಅಲ್ಲೇ ಇದ್ದಂತಹ ಒಂದು ಇಟ್ಟಿಗೆಯೊಂದನ್ನು ಹೊರಗಡೆ ಬೀಸಿ ವಿಷ್ಣುವಿನ ಕಡೆಗೆ ಒಗಿತಾನೆ ಮತ್ತು ಅದರ ಮೇಲೆ ನಿಂತುಕೊಳ್ಳೋದಕ್ಕೆ ಹೇಳ್ತಾನೆ. ನಂತರ ತಂದೆ ತಾಯಿಯರ ಸೇವೆಯನ್ನ ಮುಗಿಸಿದ ಮೇಲೆ ಹೊರಗಡೆ ಬರ್ತಾನೆ. ಪುಂಡಲೀಕ ವಿಷ್ಣುವಿನಲ್ಲಿ ಕ್ಷಮಾಪಣೆಯನ್ನ ಕೇಳ್ತಾನೆ. ಆದರೆ ಆ ವಿಷ್ಣುವು ಪುಂಡಲೀಕನ ನಿಷ್ಠೆ ಭಕ್ತಿಗೆ ಅತೀವ ಸಂತಸವನ್ನ ಪಡ್ತಾನೆ ಮತ್ತು ನಿನ್ನ ಸೇವೆ ನನಗೆ ತುಂಬ ಇಷ್ಟ ಆಗಿದೆ, ನಿನಗೆ ಬೇಕಾದ ವರವನ್ನ ಕೇಳು ಅಂತ ಹೇಳ್ತಾನೆ ವಿಷ್ಣು. ಅದಕ್ಕೆ ಪುಂಡಲೀಕ ಹೇಳ್ತಾನೆ, ವಿಷ್ಣುವಿಗೆ ಇಲ್ಲಿಯೇ ನೀನು ನೆಲೆಸಬೇಕು, ಸಕಲ ಜನರಿಗೂ ಕಲ್ಯಾಣವನ್ನುಂಟು ಮಾಡಬೇಕು ಅಂತ ಕೇಳ್ಕೊಳ್ತಾನೆ ಪುಂಡಲೀಕ. ಹಾಗಾಗಿ ವಿಷ್ಣು ಅಲ್ಲಿ ವಿಠೋಬನಾಗಿ ಇಟ್ಟಿಗೆಯ ಮೇಲೆ ರುಕ್ಮಿಣಿಯೊಡನೆ ನೆಲೆಸಿ ಪಂಡರಾಪುರದ ವಿಠಲನಾದ ಹಾಗೂ ಭಕ್ತಿಯಿಂದ ಬೇಡಿಕೊಂಡು ಬರುವಂತಹ ಸರ್ವ ಜನರ ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಿಸುವಂತಹ ಪುಂಡಲೀಕನಾದ ವಿಠಲನಾದ. ಪಾಂಡುರಂಗ ವಿಠಲನಾದ. ವಿಠಲ ಹರೇ ವಿಠಲ ವಿಠಲ ಹರೇ ವಿಠಲ ವಿಠಲ ಹರಿ ವಿಠಲ. ಈ ರೀತಿಯಾಗಿ ಪಾಂಡುರಂಗನ ಭಜನೆ ಭಕ್ತಿಯನ್ನ ಮಾಡಿದಲ್ಲಿ ಪ್ರತಿಯೊಬ್ಬರೂ ಕೂಡ ಆ ಭಗವಂತನ ಕೃಪೆಗೆ ಪಾತ್ರರಾಗಬಹುದು, ಭಗವಂತನ ಪ್ರೀತಿಯಲ್ಲಿ ಸೆಳೆದು ಹೋಗಬಹುದು. ಆ ಭಗವಂತನ ಕೃಪೆ ಎಲ್ಲರ ಮೇಲೂ ಆಗಲಿ. ಆ ಪಾಂಡುರಂಗನ ಕೃಪೆ, ಆ ಪಾಂಡುರಂಗ ರುಕ್ಮಿಣಿಯ ಕೃಪೆ ನಿಮ್ಮೆಲ್ಲರ ಮೇಲಿರಲಿ ಅಂತ ಆ ಭಗವಂತನಲ್ಲಿ, ಪಾಂಡುರಂಗನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತೇನೆ ಬಂಧುಗಳೇ. ಸದಾಕಾಲ ಸಕಾರಾತ್ಮಕವಾಗಿ ಯೋಚನೆಯನ್ನ ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.